ಸ್ವಚ್ಛ ಹಾಗೂ ಸುಂದರ ಚಿಕ್ಕೋಡಿಯನ್ನು ಮಾಡುವಲ್ಲಿ ಪೌರ ಕಾರ್ಮಿಕರ ಕಾರ್ಯ ಶ್ಲಾಘನೀಯ ಎಂದು ಪುರಸಭೆ ಅಧ್ಯಕ್ಷೆ ವೀಣಾ ಜಗದೀಶ ಕವಟಗಿಮಠ ಹೇಳಿದರು ಅವರು ಮಂಗಳವಾರ ಪುರಸಭೆ ಸಭಾಭವನದಲ್ಲಿ ಆಯೋಜಿಸಿದ ಪೌರ ಕಾರ್ಮಿಕ ದಿನಾಚರಣೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ ನಿತ್ಯವೂ ನಾವು ಹೇಳುವ ಮೊದಲು ನಮ್ಮ ಮುಂದೆ ನಮ್ಮ ಮನೆಯ ಮುಂದೆ ಸ್ವಚ್ಛ ಮಾಡುವ ಪೌರ ಕಾರ್ಮಿಕರ ನೋಡಿ ಅವರಿಗೆ ಕೈ ಮುಗಿದು ನಮನ ಸಲ್ಲಿಸುವ ಎಂದು ಮನಸ್ಸಿನಲ್ಲಿ ಬರುತ್ತದೆ ಹೀಗಾಗಿ ಅವರು ಸಹ ದೇವರ ಸಮಾನ ಎಂದು ಪೌರ ಕಾರ್ಮಿಕರ ಸ್ಮರಿಸಿದರು ಪೌರಕಾರ್ಮಿಕರು ಸಾರ್ವಜನಿಕರ ಆರೋಗ್ಯ ರಕ್ಷಣೆ ಮಾಡುವ ವೈದ್ಯರಿದ್ದಂತೆ ನಿತ್ಯ ಪಟ್ಟಣದ ಸ್ವಚ್ಛತೆ ಮಾಡುವ ಅವರನ್ನ ಪ್ರತಿಯೊಬ್ಬರೂ ಗೌರವಿಸಬೇಕು ಎಂದರು ಪ್ರಧಾನಿ ನರೇಂದ್ರ ಮೋದಿ ಅವರು ಪೌರ ಕಾರ್ಮಿಕರ ಸಲುವಾಗಿ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿದ್ದು ಅವುಗಳ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಸಲಹೆಯನ್ನ ನೀಡಿದ್ರು ನಿಮ್ದ ಮುದೇ ನಾನ್ ಹೊರಗ್ ಕೂಡಲೇ ಅಲ್ಲಿ ಗೊತ್ತ ನೋಡು ಅವ್ರಗ ನೋಡೋದ್ ಬಂದ್ಕೊಂಡ್ ಅಂದ್ರೆ ನೀವ್ ಕಸ ನಮಗೆ ನೋಡಿ ಖುಷಿ ಆಗ್ತೈತಿ ನಿಮ್ ಎಲ್ಲಾರು ಎಲ್ಲಾರು ಹೋಗಿ ನಾವು ದೇವ್ರ ಗುಡಿಗೆ ಹೋಗಿ ನಮಸ್ಕಾರ ಮಾಡುತ್ತಿತ್ತ ನಿಮ್ಗ ಮಾಡೋದು ಯಾರು ಮಾಡೋದಿಲ್ಲ ಕೆಲಸ ನಮ್ ಮಕ್ಳು ಮಾಡೋದಿಲ್ಲ ಮಾಡಲ್ಲ ಹೊರಗಿನ ಅಂಗಳ ಕಸ ಒಂದ್ಸಪ್ ಕುಡ್ಕೊಂಡ್ರೆ ಹುಡುಗದಿಲ್ಲ ಅದು ನೀವೆಲ್ಲಾರು ಊರನ್ನೆಲ್ಲ ಸ್ವಚ್ಛ ಮಾಡ್ತೀನಿ ನಿಮ್ಗ ನಾವ್ ಕೃತಜ್ಞತೆ ಹೇಳಿದ್ರು ಅಂದ್ರೆ ಊರು ಸ್ವಚ್ಛತಾ ಇರೋಕ್ಕೆ ಕಾರಣ ನೀವೆಲ್ಲರೂ ಉಪತ್ತ ನಿಮಗೆಲ್ಲ ಥರ ಸರ್ಕಾರ ಸವಲತ್ತು ಕೊಟ್ಟೈತ್ರಿ ಅದನ್ನು ಉಪಯೋಗ ತಗೋರಿ ಏನು ಗೊತ್ತಿಲ್ಲ ಅಂದರೆ ಸುಮ್ಮನೆ ಕೂಡಬೇಡ್ರಿ ಸಾಕಷ್ಟು ನಮ್ಮ ಚೀಫ್ ಆಫೀಸರ್ ಅವ್ರು ಹೇಳಿದರು ನಿಮಗೆಲ್ಲ ಥರ ಮನೆ ಇಲ್ಲ ಆದರೆ ಮನೆ ಇದ್ರೆ ಅದ್ರ ಅನುಕೂಲ ಮತ್ತು ಮನೆ ಕಟ್ಕೊಳ್ಳೋಕು ನಿಮ್ಗೆ ಲೋನ್ ಅಂತೀನಿ ಕೊಡ್ತಾರೆ ಎಜುಕೇಷನ್ ಸಂಬಂಧ ಫ್ರೀ ಆಫ್ ಎಜುಕೇಷನ್ ಪ್ಲಸ್ ಹಾಸ್ಟೆಲ್ ಮಕ್ಕಳಿಗೆ ಅಂಥೇಳಿ ಅದು ನಿಮ್ಗೆ ಸರ್ಕಾರ ಈಗ ಮೋದಿಯವ್ರು ಬಂದ ಮೇಲೆ ಭಾಳಷ್ಟು ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ ನೀವೆಲ್ಲರೂ ಅದು ಉಪಯೋಗ ತೊಗೋಬೇಕು ಮತ್ತು ನಿಮ್ಮ ಪ್ರ ನಮ್ಮೂರು ಕಂಪೇರ್ ಟು ಹುಬ್ಳಿ ಬೆಳಗಾವ್ ಬೆಂಗಳೂರು ನೋಡಿದ್ರೆ ಚಿಕ್ಕೋಳಿ ಭಾಳ ಸುಂದರವಾಗೈತಿ ಭಾಳ ಸ್ವಚ್ಛತಾ ಐತಿ ಅದಕ್ಕೆಲ್ಲರೂ ನೀವು ಪೌರ ಕಾರ್ಮಿಕರ ಕಾರಣ ಅಂತ ಅಂಥೇಳಿ ನೀವೆಲ್ಲರೂ ಭಾಳ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಚಿಕ್ಕೋಡಿ ಸಂಪಾದನ ಚರಮೂರ್ತಿ ಮಠದ ಶ್ರೀ ಸಂಪಾದನ ಮಹಾಸ್ವಾಮಿಗಳು ಮಾತನಾಡಿ ಸರ್ಕಾರ ಪೌರ ಕಾರ್ಮಿಕರ ಮಕ್ಕಳಿಗೆ ಉಚಿತ ಶಿಕ್ಷಣ ಸೇರಿದಂತೆ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದು ಅವುಗಳನ್ನು ಸದುಪಯೋಗ ಪಡಿಸಿಕೊಳ್ಳುವುದರ ಜೊತೆಗೆ ಅಧಿಕಾರಿಗಳ ಸಲಹೆ ಪಡೆದು ಪಟ್ಟಣದ ಸ್ವಚ್ಛತೆಗೆ ಶ್ರಮಿಸುವುದರ ಜೊತೆಗೆ ನಾಗರಿಕರ ಆರೋಗ್ಯ ಕಾಪಾಡುವಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕೆಲಸ ಮಾಡಬೇಕು ಎಂದರು ಪ್ರತಿಯೊಬ್ಬರು ಕೂಡ ಮನೆ ಮುಂದಿನ ಜಾಗವನ್ನು ನಾವು ಇಟ್ಕೊಂಡ್ರೆ ಆರೋಗ್ಯ ದೃಷ್ಟಿಯಿಂದ ಬಹಳಷ್ಟು ಒಳ್ಳೇದಾಗ್ತಿರ್ತಕ್ಕಂಥದ್ದು ಆ ರೀತಿಯಲ್ಲಿ ನಮ್ಮ ಚಿಕ್ಕೂಡಿರತಕ್ಕಂಥ ಪೂರ ಕಾರ್ಯ ಕಾರ್ಮಿಕರು ಏನಿದೆ ನೀವೆಲ್ಲ ಪೂರಾಗ ಸಂತೋಷ ನೀವೆಲ್ಲರೂ ಕೂಡ ಬಹಳ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಸರ್ಕಾರ ಪಗಾರ ಕೊಡ್ತದೆ ನಮಗೆ ಪಗಾರ ಕೊಡ್ತದೆ ಪಗಾರ ಕೊಟ್ಟರು ಎಷ್ಟೋ ಕಡೆ ಕೆಲಸ ಮಾಡೋದಿಲ್ಲ ಆದರೆ ನೀವು ಮಾತ್ರ ಪ್ರಾಮಾಣಿಕವಾಗಿ ಪುರಸಭೆಯ ಅಧಿಕಾರಿಗಳ ಒಂದು ಮೆಚ್ಚುಗೆ ಪ್ರಕಟಕ್ಕಂಥವ್ರು ನೋಡಿ ನಿಮಗೆಲ್ಲ ಸನ್ಮಾನ ಮಾಡಿದ್ರಿ ಈಗ ಅಧಿಕಾರಿಗಳೆಲ್ಲ ಅಧ್ಯಕ್ಷರು ಮಾಡಿದ್ರು ಅಂತಂದ್ರೆ ಈ ಕೆಲಸ ಮಾಡಿ ಕೆಲಸ ಈ ಕೆಲಸ ಯಾರು ಮಾಡೋದಿಲ್ಲ ಸಚಿವ ಕೆಲಸ ಮಾಡೋದು ಮಾಡ್ತಾರೆ ಯಾರು ಮಾಡ್ತಾರೆ ಈಗ ಎಲ್ಲರೂ ಮ್ಯಾಗ್ಯದ ಕೆಲಸ ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ ಕೆಲಸ ಮಾಡಕ್ಕೆ ಯಾರು ಇರಲಿಲ್ಲ ಅದಕ್ಕಾಗಿ ನಮ್ಮ ಮುಖ್ಯ ಪ್ರಯೋಗ ಮಾಡಿದವರು ಕನಿಷ್ಠ ಕನಿಷ್ಠ ಕೆಲಸ ಅಂತ ಪ್ರಯೋಗ ಮಾಡಿದ್ವಿ ಈ ಸಾರಿ ಕೆಲಸ ಮಾಡೋ ಮತ್ತೆ ಕಡಿಮೆ ಆಗೈತಿ ಎಲ್ಲರೂ ದೊಡ್ಡ ಕೆಲಸನ ಅಂದ್ರೆ ಟೇಬಲ್ ಮ್ಯಾಕು ಸಹಿ ಮಾಡೋದು ಬರೆಯೋದು ಆಮೇಲೆ उपाध्यक्ष इर्फा बेफारी स्थायी समिति अध्यक्ष सतोष जोवड़े हि सदस्य जगदीश कवटगीमठ संजय कवटगीमठ हुसैन भगवान नागरज मेदार बाबू मिर्जे संगेर सोमुगवे दुंड रंगनवर पौरकार संघ अद्यक्ष पुरास मुख्याधिकारी जगदीश ईटी अभियंतर एम ए महजन श्रीशैल दशाड़ ಜಗದೀಶ ಪಾಟೀಲ ವಸಂತ ಹೊನಮಾನೆ ಅಶ್ವಿನಿ ಕಾಳೆ ರಾವ್ ಸಾಹೇಬ ಚಿನಗುಂಡೆ ಸೇರಿದಂತೆ ಪುರಸಭೆಯ ನೌಕರರು ಹಾಗೂ ಕಾರ್ಮಿಕರು ಉಪಸ್ಥಿತರಿದ್ದರು